ಇಡ್ಲಿ ಪ್ಲೇಟಲ್ಲಿ ಸೋಯಾಬೀನ್ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಸೋಯಾಬೀನಲ್ಲಿ ಈ ಡಿಫ್ರೆಂಟ್ ರುಚಿಯನ್ನು ಟ್ರೈ ಮಾಡಿ ಕಳೆದೇ ಹೋಗ್ತೀರಾ. ಬನ್ನಿ, ಇವತ್ತಿನ ಹೊಸ ರೆಸಿಪಿ ಟ್ರೈ ಮಾಡೋಣ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಕಾಯಿಸಿರುವ ನೀರಲ್ಲಿ 1/4 kg ಆಗುವಷ್ಟು ಸೋಯಾಬೀನ್ ಹಾಕಿ ಒಂದೇ ನಿಮಿಷಗಳ ಕಾಲ ಈ ಸೋಯಾಬೀನನ್ನು ನೋಡಿ ಈ ರೀತಿ ಚೆನ್ನಾಗಿ ಫುಲ್ಕ ಥರ ಬೇಯಿಸ್ಕೊಳ್ಬೇಕು. ಸಾಕು, ಒಂದೇ ನಿಮಿಷ ಸಾಕಾಗುತ್ತೆ. ಚೆನ್ನಾಗಿ ಬಿಸಿ ನೀರಲ್ಲಿ ಹಾಕಿ ಈಗ ಸ್ಟವ್ ಉರಿಯನ್ನು ಆಫ್ ಮಾಡಿ ಈ ನೀರನ್ನು ಬಗ್ಗಿಸ್ಕೊಂಬಿಡೋಣ. ಜಾಸ್ತಿ ಬೇಯಿಸ್ಕೊಂಡ್ರೆ ಅದು ಮೆತ್ತಗಾಗ್ಬಿಡುತ್ತೆ. ಹದವಾಗಿ ಸ್ವಲ್ಪ ಪ್ರೆಸ್ ಮಾಡಿದರೆ ನೀರೆಲ್ಲ ಒಳಗಡೆ ಹೋಗಬೇಕು. ಹಾಗೆ ನಾವು ಇದನ್ನು ಬೇಯಿಸ್ಕೊಂಡು ನೀರೆಲ್ಲ ಬಗ್ಗಿಸ್ಕೊಂಬಿಡೋಣ. ಸ್ವಲ್ಪ ಬಿಸಿ ಇರುತ್ತೆ, ತಣ್ಣೀರನ್ನು ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಇದನ್ನು ನೀರನ್ನು ಹಿಂಡ್ಕೊಂಬಿಡಬೇಕು. ಚೆನ್ನಾಗಿ ಈ ರೀತಿ ನೀರನ್ನು ಹಿಂಡಿ ಮಿಕ್ಸಿ ಜಾರಿಗೆ ಹಾಕಿಬಿಡೋಣ. ಮಿಕ್ಸಿ ಜಾರಲ್ಲಿ ಒಂದೇ ರೌಂಡ್ ಇದನ್ನು ನೀರು ಹಾಕದೆ ಪೇಸ್ಟ್ ಥರ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಹಿಂಡಿರುವ ಸೋಯಾ ಚಂಪ್ಸನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಇದು ರೆಡಿ ಇದೆ. ಈ ರೀತಿ ಆದರೆ ನೋಡಿ ಹುಡಿ ಹುಡಿಯಾಗಿದೆ. ಈಗ ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ 3 ಚಮಚದಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ಅರ್ಧ ಚಮಚದಷ್ಟು ಸಾಸಿವೆ, 1 ಚಮಚದಷ್ಟು ಜೀರಿಗೆ, ಹಾಗೆ ಶುಂಠಿನ ಜಜ್ಜಿ ಹಾಕಿದ್ದೀನಿ. ಒಂದೆರಡರಿಂದ 3 ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಈ ಒಗ್ಗರಣೆ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದೆರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮತ್ತೆ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ. 1/4 ಚಮಚ ಕಾಳುಮೆಣಸು, 1/4 ಚಮಚ ಜೀರಿಗೆಯನ್ನು ಹಾಕಿ ಕುಟ್ಟಿ ಪುಡಿ ಮಾಡಿ 1 ಚಮಚವನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಈ ರೆಸಿಪಿ ಒಂದು ಒಳ್ಳೆ ರುಚಿ ಕೊಡುತ್ತೆ. ನೋಡಿ, ಕಲರ್ ಈ ರೀತಿ ಚೇಂಜ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದೆರಡು ಟೊಮೊಟೊ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಕ್ಯಾಪ್ಸಿಕಮ್ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ದೊಡ್ಡ ಉರಿಯಲ್ಲಿ ಇಟ್ಕೊಳ್ಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಕೆಲವೊಂದು ಪುಡಿ ಹಾಕ್ಕೊಳ್ಳೋಣ. ಅರ್ಧ ಚಮಚ ಖಾರದ ಪುಡಿ, ಅರ್ಧ ಚಮಚ ಗರಂ ಮಸಾಲ, ಹಾಗೆ 1/4 ಚಮಚದಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಸ್ಪೈಸಸ್ ಪುಡಿಯನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹುಡಿ ಹುಡಿಯಾಗುತ್ತೆ ಅದು. ಈ ರೀತಿಯೇ ಫ್ರೈ ಆಗಬೇಕು ಈ ರೆಸಿಪಿಗೆ. ಈ ಸಮಯದಲ್ಲಿ ರುಬ್ಬಿರುವ ಸೋಯಾ ಚಂಪ್ಸನ್ನು ಹಾಕ್ತಾಯಿದ್ದೀನಿ, ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪನೂ ನೀರು ಹಾಕದೇ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಹಾಕಿ ಚೆನ್ನಾಗಿ 1 ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಾವು ರೆಡಿ ಮಾಡ್ಕೊಂಡಿರುವ ಒಗ್ಗರಣೆಯಲ್ಲಿ ಇದು ಚೆನ್ನಾಗಿ ಫ್ರೈ ಆಗಬೇಕು.
ಈ ಸಮಯದಲ್ಲಿ ಒಂದು 2ರಿಂದ 3 ಚಮಚದಷ್ಟು ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಮತ್ತು ಯಾಕಂದರೆ ಇದು ಚೆನ್ನಾಗಿ ಅಳ್ಳಬೇಕು, ಅಲ್ಲಿವರೆಗೂ ಬೇಯೋಕ್ಕೋಸ್ಕರ ನೀರು ಹಾಕಿದ್ದೀನಿ. ಮತ್ತೆ ಒಂದು 5 ನಿಮಿಷಗಳ ಕಾಲ ಇದನ್ನು ಪ್ಲೇಟನ್ನು ಮುಚ್ಚಿ ಹಬೆಯಲ್ಲೇ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ, ಅಳ್ಳಿದೆ, ಅದು ಹೂರಣ ಥರ ರೆಡಿಯಾಗಿದೆ. ನೋಡಿ, ಈ ಥರ ಆಗಬೇಕು. ಈ ಒಂದು ಪಲ್ಯ ರೆಡಿ ಇದೆ. ಇದನ್ನು ತಣ್ಣಗಾಗಕ್ಕೆ ಪಕ್ಕದಲ್ಲಿ ಎತ್ತಿಟ್ಕೊಂಡು ನಿಮಗೆ ಈ ರೆಸಿಪಿ ಮಾಡೋಕ್ಕೆ ಇಡ್ಲಿ ಹಿಟ್ಟು ಅಥವಾ ದೋಸೆ ಹಿಟ್ಟು ಬೇಕಾಗುತ್ತೆ. ಇಡ್ಲಿ ಪಾತ್ರೆ ಸ್ವಲ್ಪ ತಳದಲ್ಲಿ ನೀರು ಹಾಕಿ ಈ ರೀತಿ ಎಣ್ಣೆ ಹಚ್ಚಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈ ಹೂರಣ ಕೂಡ ರೆಡಿ ಇದೆ. ಈಗ ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಚಿಕ್ಕದಾಗಿರುವ ಸಣ್ಣ ಸಣ್ಣ ಇಡ್ಲಿ ಸೆಟ್ಟನ್ನು ತೊಗೊಂಡಿದ್ದೀನಿ. ಇಡ್ಲಿ ಹಿಟ್ಟನ್ನು ನೋಡಿ, ಈ ರೀತಿ ಹುದುಗು ಬಂದಿರಬೇಕು, ಚೆನ್ನಾಗಿರಬೇಕು. ಸೇಮ್ ನಾವು ಇಡ್ಲಿ ಮಾಡೋಕ್ಕೆ ಯಾವ ಥರ ಇರುತ್ತೋ ಆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತಳದಲ್ಲಿ ಸ್ವಲ್ಪ ಇಡ್ಲಿ ಹಿಟ್ಟನ್ನು ಹಾಕ್ಬಿಡಿ. ನಂತರ ಈ ಸೋಯಾದ ಒಂದು ಸ್ಟಫಿಂಗನ್ನು ಮೇಲೆ ಹಾಕಿ ಈ ಪಲ್ಯವನ್ನು ಇದೇ ರೀತಿ ಪ್ರತಿ ಒಂದು ಸೆಟ್ಟಿಗೂ ಅದೇ ರೀತಿಯಾಗಿ ಸ್ವಲ್ಪ ಹಿಟ್ಟು ಸ್ವಲ್ಪ ಮೇಲೆ ಈ ಪಲ್ಯವನ್ನು ಹಾಕ್ಕೊಳ್ಳೋಣ. ನಂತರ ಇದ್ರ ಮೇಲೆ ಬೈಂಡಿಂಗ್ ಕೊಡ್ತದೆ ಚೆನ್ನಾಗಿ. ಮತ್ತೆ ಸ್ವಲ್ಪ ಇಡ್ಲಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಹಾಕಿಬಿಟ್ಟು ಮತ್ತೊಂದು ಸಟ್ಟಿಗೂ ಈ ರೀತಿ ಟ್ಯಾಪ್ ಮಾಡಿ ಮತ್ತೊಂದು ಸಟ್ಟಿಗೂ ಅದೇ ರೀತಿಯಾಗಿ ಇಡ್ಲಿ ಹಿಟ್ಟು ಮತ್ತು ಪಲ್ಯವನ್ನು ಹಾಕ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಒಂದು ಡಿಫ್ರೆಂಟ್ ರುಚಿ ಕೊಡುತ್ತೆ. ನಾವು ನಾರ್ಮಲಾಗಿ ಇಡ್ಲಿ ವಡೆಗಳಾಗಿರ್ಬೋದು, ಚಟ್ನಿ ಸಾಂಬಾರು ಜೊತೆಗೆ ಇಡ್ಲಿನ ನಾವು ಕೊಡ್ತೀವಿ. ಈ ರೀತಿ ಸೋಯಾ ಚಂಕ್ಸ್ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಅಲ್ವಾ? ಲಂಚ್ ಬಾಕ್ಸಿಗೆ ಈ ರೀತಿ ಮಾಡಿ ಡಿಫ್ರೆಂಟ್ ಮಾಡಿ ಕೊಟ್ಟರೆ ಮಕ್ಕಳು ಕೂಡ ಇಷ್ಟಪಡ್ತಾರೆ.
ಇದನ್ನು ಒಂದು 20 ನಿಮಿಷಗಳ ಕಾಲ ಬೇಯಿಸ್ಕೊಬೇಕು ಹಬೆಯಲ್ಲಿ. ನೋಡಿ, ಇವಾಗ ನಾನು ಸ್ಟವ್ ಉರಿಯನ್ನು ದೊಡ್ಡಕ್ಕಿಟ್ಟು 20 ನಿಮಿಷಗಳ ಕಾಲ ಬೇಯಿಸೋಕ್ಕಿಟ್ಟಿದ್ದೀನಿ. 20 ನಿಮಿಷ ಆಗಿದೆ. ಈಗ ಓಪನ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿರುವ ಸೋಯಾ ಸ್ಟಫಿಂಗಲ್ಲಿ ಮಾಡಿರುವ ಇಡ್ಲಿ ರೆಡಿ ಆಯಿತು. ಮಕ್ಕಳಿಗಂತೂ ಈ ಇಡ್ಲಿ ಸಖತ್ ಇಷ್ಟ ಆಗುತ್ತೆ. ನಾನು ಮಾಡಿರೋದು ಚಿಕ್ಕ ಚಿಕ್ಕ ಪ್ಲೇಟಲ್ಲಿ ರೆಡಿ ಮಾಡ್ಕೊಂಡಿದ್ದೆ. ಬೇಕಿದ್ರೆ ತಟ್ಟೆ ಇಡ್ಲಿಲಿ ಮಾಡ್ಕೊಳ್ಬೋದು, ದೊಡ್ಡ ಇಡ್ಲಿ ಸೆಟ್ಟಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತಿನ್ನೋಕ್ಕಂತೂ ಇದಕ್ಕೆ ಚಟ್ನಿನೇ ಅವಶ್ಯಕತೆ ಇಲ್ಲ, ಸಖತ್ ರುಚಿ ಇರುತ್ತೆ. ಯಾಕಂದರೆ ಮಸಾಲೆ ಎಲ್ಲ ಒಳಗಡೆನೇ ಇದ್ದಿರುತ್ತೆ ಇದರಲ್ಲಿ. ಯಾವುದೇ ತರಕಾರಿ ನಿಮಗೆ ಇಷ್ಟ ಆಗುವ ತರಕಾರಿಯನ್ನು ಸ್ನ್ಯಾಶ್ ಥರ ಬೇಯಿಸ್ಕೊಂಡು ಇದೇ ರೀತಿ ಹೂರಣ ಥರ ರೆಡಿ ಮಾಡಿಕೊಂಡು ಇದೇ ಥರ ಇಡ್ಲಿನೂ ನೀವು ಮಾಡ್ಕೊಳ್ಬೋದು. ನೋಡಿ, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಒಳಗಡೆ ಸ್ವಲ್ಪ ಪಲ್ಯ, ಮೇಲುಗಡೆ ಸ್ವಲ್ಪ ಹಿಟ್ಟು, ಎಷ್ಟು ಚೆನ್ನಾಗಿ ನೋಡೋಕ್ಕೆ ಕಾಣ್ತಾ ಇದೆ. ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಚಾಕುದಲ್ಲಿ ಕಟ್ ಮಾಡಿ ಮಕ್ಕಳಿಗೆ ಬಾಕ್ಸಿಗೆ ಹಾಕಿ ಕಳಿಸಿದ್ರೆ ಮಕ್ಕಳು ಡಿಫ್ರೆಂಟ್ ಒಂದು ನಾಷ್ಟ ಅಂತಲೇ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಮನೆಯಲ್ಲಿ ಒಂದೇ ಥರದ ತಿಂಡಿಗಳನ್ನು ಸ್ವಲ್ಪ ಚೇಂಜಸ್ ಇರಬೇಕು. ಈ ರೀತಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಸೋಯಾ ಚಾಂಪ್ಸನ್ನು ಬಳಸಿ ಈ ರೀತಿ ಒಂದು ಒಳ್ಳೆ ರುಚಿಕರವಾಗಿರುವ ರೆಸಿಪಿನ ಶೇರ್ ಮಾಡಿದ್ದೀವಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.